Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನಾನು ಒಂದು ತುಂಬ ತುಂಬಾ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ನೀವು ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ನಿಮಗೆ ತಮ್ನಿಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಇನ್ನು ನಾನು ಜಾಸ್ತಿ ಏನು ಹೇಳೋದೇ ಬೇಕಾಗಿಲ್ಲ, ಯಾಕೆಂದರೆ ಆ ತಮ್ನಿಲ್ಲ ನೋಡಿದ ಮೇಲೆ ಅರ್ಧ ವಿಷಯ ನಿಮಗೆ ಗೊತ್ತಾಗಿರುತ್ತೆ. ಆದರೂ ಸಹ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೇಬೇಕಲ್ವಾ? ಹೌದು. ಹಾಗಾಗಿ ಈಗ ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳನ್ನ ಲಕ್ಷ್ಮೀ ಸ್ವರೂಪರು ಅಂತ ನಾವು ಎಲ್ಲರೂ ಕರಿತೀವಲ್ವ, ಹಾಗೆಯೇ ಈಗ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡುವಂತಹ ಕೆಲವು ತಪ್ಪುಗಳಿಂದಾಗಿ ನಮ್ಮ ಮನೆಗೆ ಏಳಿಗೆನೇ ಆಗದೆ ಇರ್ಬೋದು. ಮತ್ತು ಈಗ ಬೇಕು ಬೇಕು ಅಂತ ಯಾರಾದರೂ ತಪ್ಪು ಮಾಡ್ತಾರಾ? ಇಲ್ಲ ಅಲ್ವಾ ಫ್ರೆಂಡ್ಸ್. ಈಗ ಗೊತ್ತೋ ಗೊತ್ತಿಲ್ಲದೇನೋ ಮಾಡೋ ತಪ್ಪಿಗಿಂತ ಗೊತ್ತಿಲ್ಲದೇ ಮಾಡೋ ತಪ್ಪು ತಪ್ಪಲ್ಲ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು. ಹಾಗಾಗಿ ನಮ್ಮ ಹೆಣ್ಮಕ್ಳು ಗೊತ್ತಿಲ್ಲದೇ ಮಾಡುವಂತಹ ಕೆಲವು ತಪ್ಪುಗಳಿಂದ ಪಾಸಿಟಿವ್ ಎನರ್ಜಿ ಹೋಗಿ ನೆಗೆಟಿವ್ ಎನರ್ಜಿ ನಮ್ಮ ಮನೆಗೆ ಪ್ರವೇಶ ಮಾಡುತ್ತೆ. ಆ ಅಂಥ ತಪ್ಪುಗಳು ಯಾವುದ್ಯಾವುದು, ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು, ಆ ತಪ್ಪುಗಳನ್ನ ನಾವು ಮಾಡ್ದೇ ಯಾವ ರೀತಿ ನಮ್ಮ ಮನೆಗೆ ಅಂದರೆ ಲಕ್ಷ್ಮಿನ ಬರ ಮಾಡ್ಕೋಬೋದು. ಲಕ್ಷ್ಮಿ ಅಂತ ಅಂದರೆ ಹಣ ಅಂತ ನೀವು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಲಕ್ಷ್ಮಿನ ಯಾವ ರೀತಿ ನಮ್ಮ ಮನೆಗೆ ಬರ ಮಾಡ್ಕೋಬೋದು ಅಂದರೆ ನಾವು ನಮ್ಮ ಹೆಣ್ಮಕ್ಳು ಮಾಡುವಂತಹ ಕೆಲವು ತಪ್ಪುಗಳನ್ನ ನಾವು ಸರಿ ಮಾಡಿಕೊಂಡು ಯಾವ ರೀತಿ ನಮ್ಮ ಮನೆಗೆ ಲಕ್ಷ್ಮಿನ ಬರ ಮಾಡ್ಕೋಬೋದು ಅನ್ನೋದನ್ನ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ಏನಾದರೂ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮತ್ತೊಂದು ಇನ್ನೊಂದು ಏನಂದರೆ, ನಮ್ಮ ಚಾನಲ್ಲಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರೋರ ಸಂಖ್ಯೆನೇ ಜಾಸ್ತಿ ಆಗಿದೆ. ದಯವಿಟ್ಟು ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ನೋಡಿ, ಪ್ರತಿಯೊಬ್ಬರು ಇದನ್ನ ಅಳವಡಿಸ್ಕೊಳ್ಳಿ ಈ ಟಿಪ್ಸ್ಗಳನ್ನ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ಈಗ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಹೆಣ್ಮಕ್ಳು ಮಾಡುವಂತಹ ಕೆಲವು ತಪ್ಪುಗಳಿಂದ ಮನೆ ಏಳಿಗೆ ಆಗಲ್ಲ ಅಂತ ಹೇಳ್ತಾರೆ. ಅಂತಹ ತಪ್ಪುಗಳನ್ನ ಹೆಣ್ಮಕ್ಳು ಯಾವ ತಪ್ಪುಗಳನ್ನ ಮನೇಲಿ ಮಾಡಬಾರ್ದು ಅನ್ನೋದನ್ನ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ಇಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಅಂದರೆ ನಮಗೆ ಹಿಂದಿನ ಕಾಲದಲ್ಲಿ ನಮಗೆ ನಮ್ಮ ಹಿರಿಯರು ಹೇಳಿರುವಂತಹ ಕೆಲವು ಕಿವಿ ಮಾತುಗಳು, ಈ ಕಿವಿ ಮಾತುಗಳನ್ನ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿರ್ತೀವಿ. ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರಾಬ್ಲಮ್ ಆಗಿರಲಿ, ಇಲ್ಲ ಯಾವುದೇ ಒಂದು ರೀತಿಯಾದಂತಹ ಒಂದು ಸಮಸ್ಯೆ ಇರಲಿ, ಯಾವುದು ಸಹ ನಮ್ಮ ಹತ್ರ ಸುಳಿಯಲ್ಲ. ಅಂದರೆ ಈಗ ನಾನು ತೋರಿಸುವಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಗೆ ತುಂಬಾ ತುಂಬಾ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಟಿಪ್ಸ್ಗಳು ಯಾವುದ್ಯಾವುದು ಅಂತ ನಾನು ಫಸ್ಟ್ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇ ಟಿಪ್ಸ್ ಬಂದು ನೋಡಿ, ಸಂಜೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮುಂಭಾಗದಲ್ಲಿರುವ ಬಾಗಿಲನ್ನು ತೆರೆದು ಹಿಂಭಾಗದಲ್ಲಿರುವ ಬಾಗಿಲನ್ನು ಮುಚ್ಚಬೇಕು. ಫ್ರೆಂಡ್ಸ್, ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ. ಅಂದರೆ ಮುಂದ್ಗಡೆ ಇರುವಂತಹ, ಅಂದರೆ ಈಗ ಮನೆಯಲ್ಲಿ ಎರಡು ಡೋರ್ಗಳಿರುತ್ತೆ, ಮುಂದೆ ಒಂದು ಹಿಂದೆ ಒಂದು ಅಂತ. ಅದರಲ್ಲಿ ಮುಂದೆ ಇರುವಂತಹ ಡೋರ್ನ ಓಪನ್ ಮಾಡಿ ಹಿಂದೆ ಇರುವಂತಹ ಡೋರ್ನ ನಾವು ಕ್ಲೋಸ್ ಮಾಡಿ ನಂತರ ನಾವು ಮನೆಯಲ್ಲಿ ದೀಪನ ಹಚ್ಚಬೇಕು ಅಂತ ಅನ್ನೋದು ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಟಿಪ್ಸ್ನ ಅಂದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈಗ ಮನೇಲಿ ಎರಡು ಬಾಗಿಲಿದೆ ಅಂದರೆ ಎರಡು ಬಾಗಿಲನ್ನ ತೆಗೆದುಬಿಟ್ಟು ದೀಪ ಹಚ್ಚೋದಾಗಲಿ ಗಂಧಕಡ್ಡಿ ಹಚ್ಚೋದಾಗಲಿ ಮಾಡ್ತಾರೆ. ದಯವಿಟ್ಟು ಅಂಥ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾವು ಮುಂಭಾಗದಲ್ಲಿ ಪೂಜೆ ಮಾಡಿದಾಗ ಹಿಂಭಾಗಿಲಿಂದ ದರಿದ್ರ ಲಕ್ಷ್ಮಿ ಮನೆಗೆ ಬರುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಹಿಂದೆ ಇರುವಂತಹ ಬಾಗಿಲನ್ನ ಕ್ಲೋಸ್ ಮಾಡಿ ಮುಂದೆ ಇರುವಂತಹ ಒಂದೇ ಒಂದು ಸಿಂಗಲ್ ಡೋರ್ನ ತೆಗೆದುಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆ ಅಭಿವೃದ್ಧಿ ಹೊಂದುತ್ತೆ ಅಂತಲೇ ಹೇಳ್ಬೋದು ಮೊದಲನೇ ಟಿಪ್ಸಲ್ಲಿ. ನೆಕ್ಸ್ಟ್ ನೋಡಿ, ಎರಡನೇ ಟಿಪ್ಸಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಮನೆಯ ಮುಖ್ಯ ದ್ವಾರದ ಬಾಗಿಲ ಹೊಸ್ತಿಲಿನ ಮೇಲೆ ನಿಲ್ಲಬೇಡಿ. ಅಷ್ಟು ಅಲ್ಲದೆ ಬೇರೆ ಯಾರೂ ಸಹ ಹೊಸ್ತಿಲ ಮೇಲೆ ನಿಲ್ಲದಂತೆ ನೋಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಎರಡನೇ ಸ್ಟೆಪ್ಪಲ್ಲಿ ನಾನು ಎರಡನೇ ಟಿಪ್ಸ್ ಬಂದು ಮನೆಯ ಮುಖ್ಯ ಅಂದರೆ ಮನೆಯ ಮುಖ್ಯ ಮೇನ್ ಡೋರ್ ಇದೆ ಅಲ್ವಾ, ಆ ಮೇನ್ ಡೋರ್ದು ಹೊಸ್ತಿಲಿರುತ್ತಲ್ವ, ಅದ್ರ ಮೇಲೆ ಯಾರು ಮನೆಯಲ್ಲಿ ಯಾರೇ ಆದರೂ ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು ಯಾರೂ ನಿಂತ್ಕೊಳ್ಳೋಕೆ ಹೋಗ್ಬಾರ್ದು, ಹೊಸ್ತಿಲ ಮೇಲೆ ನಿಲ್ಲಕ್ಕೆ ಹೋಗಬಾರ್ದು. ಅಂದರೆ ಮನೆಯಲ್ಲಿರುವಂತಹ ಯಾರೇ ಆದ್ರೂ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಸಹ ಯಾರೂ ಹೊಸ್ತಿಲ ಮೇಲೆ ನಿಂತ್ಕೊಳ್ಳೋಕ್ಕೆ ಹೋಗಬಾರ್ದು. ಮತ್ತು ಮನೆಗೆ ಯಾರಾದರೂ ಹೊಸಬ್ರು ಬಂದಿರ್ತಾರೆ ಅಂತ ಹೇಳಿದ್ರೆ, ಇಲ್ಲ ಅಕ್ಕಪಕ್ಕದವ್ರು ಯಾರಾದ್ರು ಬಂದು ಮಾತಾಡ್ತಾ ಇರ್ತಾರೆ ಕೂತ್ಕೊಂಡು ಅಂತ ಹೇಳಿದ್ರೆ, ಅವರೂ ಸಹ ಯಾರೇ ಆದರೂ ಸಹ ಹೊಸ್ಲು ಮೇಲೆ ನಿಂತ್ಕೊಂಡು ಮಾತಾಡೋದಾಗಲಿ, ಹೊಸ್ಲು ಮೇಲೆ ಕೂತ್ಕೊಳ್ಳೋದಾಗಲಿ, ಇಲ್ಲ ವಸ್ತುನ ತುಳ್ಕೊಂಡು ತುಳ್ಕೊಂಡು ಓಡಾಡೋದ್ರಾಗಲಿ, ಇದ್ಯಾವುದನ್ನು ಸಹ ಇದನ್ನು ಮಾಡಬಾರ್ದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಮಾಡೋದ್ರಿಂದ, ಅಂದರೆ ನಮ್ಮ ಮನೇಲಿರುವಂಥ ಹೆಣ್ಣು ಮಕ್ಕಳು ಈ ರೀತಿ ಎಲ್ಲ ಮಾಡೋದ್ರಿಂದ ನಮಗೆ ಆದಷ್ಟು ಪ್ರಾಬ್ಲಮ್ಗಳು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಬಂದು, ಸಂಜೆ ದೀಪ ಹಚ್ಚಿದ ಮೇಲೆ ಮನೆಯಲ್ಲಿ ಕಸ ಗುಡಿಸಬೇಡಿ. ನೋಡಿ, ಅಂದರೆ ಏನು ಹೇಳ್ತಾ ಇದೆ ಈ ಮೂರನೇ ಟಿಪ್ಸಲ್ಲಿ ಬಂದು, ಸಾಯಂಕಾಲ ನಾವು ಮನೆಯಲ್ಲಿ ದೀಪ ಹಚ್ಚುತ್ತೀವಲ್ವ, ದೀಪ ಹಚ್ಚಿದ ಮೇಲೆ ನಾವು ನಮಗೆ ಆ ಮನೆಯಲ್ಲಿ ಯಾವುದೇ ಕೆಲಸ ಇರಲಿ, ಯಾವುದೇ ಕೆಲಸ ಇದ್ರೂ ಸಹ ಅದನ್ನ ಬಿಟ್ಟಾಕ್ಬಿಟ್ಟು ನಾವು ಸಾಯಂಕಾಲ ದೀಪ ಹಚ್ಚುತ್ತೀವಲ್ವ, ಹಾಗೆಯೇ ದೀಪ ಹಚ್ಚುತ್ತೀವಲ್ಲ, ಅದಕ್ಕೆ ಮುಂಚೆನೇ ಕಸ ಏನಾರ ಗುಡಿಸೋದಾದರೆ ಗುಡಿಸ್ಕೊಬಿಡ್ಬೇಕು. ದೀಪ ಹಚ್ಚಿದ ಮೇಲೆ ದೇವರಿಗೆ ದೀಪ ಹಚ್ಚಿ ನಮಸ್ಕರಿಸ್ತೀವಲ್ವ ನಾವು, ನಮಸ್ಕಾರ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಕಸ ಗುಡಿಸೋದಾದ್ರೂ ಆಗಲಿ, ಇಲ್ಲ ಮನೇನ ಒರೆಸೋದಾದ್ರೂ ಆಗಲಿ, ಮತ್ತು ಮನೆಯಲ್ಲೆಲ್ಲ ನೀರೆಲ್ಲ ಚೆಲ್ಲೋದಾದ್ರೂ ಆಗಲಿ, ಇದು ಯಾವುದನ್ನು ಸಹ ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾಲ್ಕನೇದು ಬಂದು ನೋಡಿ, ರಾತ್ರಿ ಮಲಗುವ ಮೊದಲು ಕಸ ಗೂಡಿಸಿದರೆ ಹೊರಗೆ ಹಾಕಬೇಡಿ. ನೋಡಿ, ರಾತ್ರಿ ಮಲಗೋಕ್ಕೆ ಮುಂಚೆ ನಾವೇನಾದರೂ ಕಸ ಗುಡಿಸ್ತಾ ಇದ್ದೀವಿ, ಕಸ ಗುಡಿಸ್ಬಿಟ್ಟು ಚಾಪೆ ಹಾಸ್ಕೊಂಡು ಮಲಗ್ತಾ ಇದ್ದೀವಿ ಅಂತಂದರೆ ಆಗ ನೀವು ಕಸನ, ನೀವು ಗುಡಿಸಿದಂತಹ ಕಸನ ನೀವು ಒಂದು ಕಡೆ ಮೂಲೆಯಲ್ಲಿ ಗುಡ್ಡೆ ಹಾಕಿ ಬೆಳಿಗ್ಗೆ ಸೂರ್ಯೋದಯ ಆದ ಮೇಲೆ ನೀವು ಕಸನ ಹೊರಗೆ ಹಾಕೋದ್ರಿಂದನೂ ಸಹ ಒಂದು ಮನೆಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ರಾತ್ರಿ ಮಲಗುವ ಮೊದಲು ಕಸ ಗೂಡಿಸಿದರೆ ಹೊರಗೆ ಹಾಕಬೇಡಿ, ಒಂದು ಕಡೆ ಗುಡ್ಡ ಮಾಡಿ ಶೇಖರಿಸಿಟ್ಟು ಬೆಳಗಿನ ಜಾವ ಸೂರ್ಯೋದಯದ ನಂತರ ಹೊರಗೆ ಹಾಕಿ. ನೋಡಿದ್ರಲ್ವಾ, ಈ ರೀತಿ ಮಾಡೋದ್ರಿಂದನೂ ಸಹ ನಮ್ಮ ನಮ್ಮ ಮನೆಗೆ ಏಳಿಗೆನೇ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಿರಿಯರು ಹಿಂದಿನ ಕಾಲದಲ್ಲಿ ಸುಮ್ಮನೆ ಯಾವ ಮಾತುಗಳನ್ನು, ಯಾವ ಗಾದೆಗಳನ್ನು ಸಹ ಅವರು ಮಾಡಿಲ್ಲ. ಎಲ್ಲ ಮಾಡಿರುವಂತಹ ಗಾದೆಗಳಾಗಿರ್ಬೋದು, ಮಾಡಿರುವಂತಹ ಶಾಸ್ತ್ರ ಸಂಪ್ರದಾಯ ಆಗಿರ್ಬೋದು, ಯಾವುದೇ ಒಂದಾಗಿರಲಿ, ಆಮೇಲೆ ಯಾವುದೇ ಒಂದು ರೀತಿಯಾದಂಥ ಪದ್ಧತಿಯಾಗಿರಲಿ, ಪ್ರತಿಯೊಂದಲ್ಲೂ ಸಹ ಒಂದು ನಿಯಮ ಆಗಿರಲಿ, ಯಾವುದೇ ಒಂದು ಆಗಿದ್ರು, ಏನೇ ಮಾಡಿದ್ರೂ ಸಹ ಅದು ಒಂದು ಅರ್ಥಪೂರ್ಣವಾಗಿರುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ನಾನು ನೆಕ್ಸ್ಟ್ ಐದನೇ ಟಿಪ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಪೊರಕೆಯ ತುದಿಯ ಭಾಗ ಕಸ ಗೂಡಿಸುವ ಭಾಗವನ್ನು ಮೇಲೆ ಮಾಡಿ ನಿಲ್ಲಿಸಬೇಡಿ, ಅದು ಸ್ಮಶಾನದ ಮನೆಯ ಸೂಚನೆಯಾಗಿರುತ್ತದೆ. ಹಾಗೆ ಇಡುವುದು ಸತ್ತವರ ಮನೆಯಲ್ಲಿ ಮಾತ್ರ ಇಡುವುದು. ಅಂದರೆ ಫ್ರೆಂಡ್ಸ್, ಈಗ ಮನೆಯಲ್ಲಿ ಪೊರಕೆ ಇದೆ ಅಲ್ವಾ, ಕಸ ಗುಡಿಸ್ತಾ ಇರ್ತೀವಿ ಅಂತ ಹೇಳಿದ್ರೆ, ಕಸ ಎಲ್ಲ ಗುಡಿಸಾದ್ಮೇಲೆ ಕೆಲವು ಮನೆಗಳಲ್ಲಿ ಮಕ್ಕಳಾಗಿರ್ಬೋದು ಇಲ್ಲ ದೊಡ್ಡವರಾಗಿರ್ಬೋದು, ಬರ್ಲನ್ನು ನಾವು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂಗೆ ಮಾಮೂಲಿ ಹೀಗೆ ಕೆಳಗಡೆ ನೆಲಕ್ಕೆ ಹೀಗೆ ಇಡಲ್ಲ, ಮತ್ತು ಹೀಗೆ ಒರಗಿಸಿ ಹಿಂಗೆ ಬಾಗಿಲಿಂದ ಹಿಂಗೆ ನಿಲ್ಲಿಸೋದಾಗಿರ್ಬೋದು, ಇಲ್ಲ ಈ ರೀತಿ ಅಂದರೆ ಕಸ ಗುಡಿಸ್ತೀವಲ್ಲ ಈ ತುದಿ ಇದೆಯಲ್ಲ, ಈ ತುದಿನ ಈ ರೀತಿ ಮಾಡಿ ನಿಲ್ಲಿಸೋದರಾಗಿರ್ಬೋದು, ಈ ರೀತಿ ಎಲ್ಲ ಮಾಡಬಾರ್ದು. ಯಾಕೆ ಅಂತಂದರೆ ನಾವು ಈ ರೀತಿಗಳನ್ನ ಮಾಡೋದ್ರಿಂದಲೇ ನಮಗೆ ಮನೆಯಲ್ಲಿ ಸಂಕಷ್ಟಗಳೇ ಅಂದರೆ ಕಷ್ಟಗಳೇ ಜಾಸ್ತಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಪೊರಕೆನ ನಾವು ಆದಷ್ಟು ನಾವು ಈ ರೀತಿ ಮಲಗಿಸ್ಬೇಕು ಹೊರತು ಮತ್ತು ಮನೆಯ ಬಾಗಿಲಿನ ಹಿಂದೆ ಪೊರಕೆ ಯಾರಿಗೂ ಸಹ ಅದು ಕಾಣಿಸ್ಬಾರ್ದು. ಆ ರೀತಿಯಲ್ಲಿ ನಾವು ಪೊರಕೆಯನ್ನು ನೆಲದ ಮೇಲೆ ಹೀಗೆ ಮಲಗಿಸ್ಬೇಕಾಗುತ್ತೆ. ಅದು ಬಿಟ್ಟು ನಾವು ಹೀಗೆ ನಿಲ್ಲಿಸೋದ್ರಾಗಿರಲಿ ಇಲ್ಲ ಹೀಗೆ ನಿಲ್ಲಿಸೋದಾಗಿರಲಿ ಯಾವ ರೀತಿಯೂ ಸಹ ಮಾಡಬಾರ್ದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಆರನೇ ಟಿಪ್ಸ್ ಬಂದು, ಮರ ಪೊರಕೆಗಳನ್ನು ಕಾಲುಗಳಿಂದ ಒದೆಯಬೇಡಿ, ತುಳಿಯಬೇಡಿ. ಹಾಗೇನಾದರೂ ನಿಮ್ಮ ಕಾಲು ನೋಡಿ, ಹಾಗೇನಾದರೂ ನಿಮ್ಮ ಕಾಲು ಅಕಸ್ಮಾತಾಗಿ ತಗುಲಿದರೂ ಪೊರಕೆಗೆ ನಮಸ್ಕರಿಸಿ. ಫ್ರೆಂಡ್ಸ್, ಅಂದರೆ ಇಲ್ಲಿ ಏನು ಹೇಳ್ತಾ ಇದೆ ಟಿಪ್ಸ್ ಅಂತ ಹೇಳಿದ್ರೆ, ಮರ ಆಗಿರ್ಬೋದು, ಮರ ಮತ್ತು ಪೊರಕೆಗಳನ್ನ ನಾವು ಕಾಲಲ್ಲಿ ಒದೆಯೋದಾಗಲಿ ಇಲ್ಲ ಬಿಸಾಕೋದಾಗಲಿ ಇದ್ಯಾವುದು ಸಹ ನಾವು ಮಾಡಬಾರ್ದು. ಹಾಗೇನಾದರೂ ಮಾಡಿದ್ರೆ ಅಂದರೆ ಪೊರಕೆಯಲ್ಲಿ ಲಕ್ಷ್ಮೀ ದೇವರು ಇರ್ತಾರೆ ಅಂತಲೇ ಹೇಳ್ತಾರಲ್ವ, ಹಾಗಾಗಿ ಆದಷ್ಟು ನಾವು ಅದನ್ನ ಕೈಯಲ್ಲಿ ಇಟ್ಕೊಳ್ಳೋದಾದರೂ ಆಗಿರಲಿ, ಕೈಯಲ್ಲಿ ಎತ್ತಿಡೋದಾದರೂ ಆಗಿರಲಿ, ಇಲ್ಲ ಅಂತ ಹೇಳಿದ್ರೆ ಕಾಲಲ್ಲಿ ಒದೆಯೋದು ಆ ಥರ ಎಲ್ಲ ಮಾಡ್ದೇ ಕೈಯಿಂದ ಎತ್ತಿಡೋದಾದರೂ ಆಗಿರಲಿ, ಕೈಯಿಂದ ತೊಳೆಯೋದಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಕಾಲಲ್ಲೇ ಒದೆಯೋದು, ಬಿಸಾಕೋದು ಹಾಗೆಲ್ಲ ಮಾಡ್ತಾರೆ. ದಯವಿಟ್ಟು ಪೊರಕೆನ ದಯವಿಟ್ಟು ಆ ಥರ ಮಾಡ್ದೇ ನೀವು ಆದಷ್ಟು ಅದನ್ನು ನೀವು ಕೈಯಿಂದಲೇ ಎತ್ತಿಡಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ನೆಕ್ಸ್ಟ್ ಬಂದು ಫ್ರೆಂಡ್ಸ್ ನೋಡಿ ನೆಕ್ಸ್ಟ್ ಬಂದು ಚಪ್ಪಲಿಗಳನ್ನು ಮನೆಯ ಮುಖ್ಯ ದ್ವಾರದ ಎದುರಿಗೆ ಅಕ್ಕಪಕ್ಕ ಬಿಡಬೇಡಿ, ಸ್ವಲ್ಪ ದೂರದಲ್ಲಿ ಬಿಟ್ಟರೆ ಒಳ್ಳೆಯದು. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಈಗ ನಾವು ಮನೆಗಳಲ್ಲೆಲ್ಲ ನೋಡ್ತೀವಿ, ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಈ ಸ್ಲಿಪ್ಪರ್ ಸ್ಟ್ಯಾಂಡ್ ಇರುತ್ತೆ ಅಂತ ಹೇಳಿ ಸ್ಲಿಪ್ಪರ್ ಸ್ಟ್ಯಾಂಡನ್ನ ನಮ್ಮ ಮೇನ್ ಡೋರ್ ಇರುತ್ತಲ್ವ ಅದ್ರ ಪಕ್ಕದಲ್ಲೇ ಇಟ್ಕೊಳ್ಳೋದಾದರೂ ಆಗಿರ್ಬೋದು, ಇಲ್ಲ ಅಂದರೆ ಮನೆ ಹೊಸ್ಲು ಪಕ್ಕದಲ್ಲೇ ಇಟ್ಕೊಳ್ಳೋದಾದರೂ ಆಗಿರಲಿ, ಇಲ್ಲ ಮೆಟ್ಲಿದೆ ಅಂತ ಹೇಳಿದರೆ ಮೆಟ್ಲು ಪಕ್ಕದಲ್ಲೇ ಇಟ್ಕೊಳ್ಳೋದಾಗಿರಲಿ, ಈ ಥರ ಎಲ್ಲ ಮಾಡ್ತಾರೆ. ಆದರೆ ದಯವಿಟ್ಟು ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಕಾಲ್ಗೆ ಹಾಕ್ಕೊಂಡಿರುವಂತಹ ಸ್ಲಿಪ್ಪರಿಂದನೇ ತಾನೇ ನಾವು ರೋಡಲ್ಲೆಲ್ಲ ಓಡಾಡ್ಕೊಂಡು ಬಂದಿರ್ತೀವಿ, ನಾವು ಎಲ್ಲೋಗಿರ್ತೀವಿ, ಏನು ಮಾಡಿರ್ತೀವಿ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಆದಷ್ಟು ಕಾಲಿಗೆ ಹಾಕ್ಕೊಂಡಿರುವಂತಹ ಸ್ಲಿಪ್ಪರ್ನ ನೀವು ಆ ಸ್ಲಿಪ್ಪರ್ ಸ್ಟ್ಯಾಂಡ್ ಅಂತ ಇಟ್ಕೊಂಡಿರ್ತೀರಲ್ವ, ಅದನ್ನು ಸ್ವಲ್ಪ ಮನೆಯಿಂದ ಸ್ವಲ್ಪ ದೂರ, ಅಂದರೆ ಒಂದು ಅರ್ಧ ಅಡಿ ಇಂಚು ಅಂತಂದರೆ ಒಂದು ಸ್ವಲ್ಪ ದೂರದಲ್ಲಿ ಅದನ್ನು ಆದಷ್ಟು ದೂರನೇ, ಅಂದರೆ ಮೇನ್ ಡೋರ್ಗಿಂತ ಹೊಸ್ಲುಗಿಂತ ಸ್ವಲ್ಪ ದೂರನೇ ಅದನ್ನು ಇಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ ಎಂಟನೇ ಟಿಪ್ಪು, ರಂಗೋಲಿ ಹಾಕದೆ ಹಾಗೆ ಬಾಗಿಲ ಮುಂಭಾಗವನ್ನು ತಾರಿಸಿ ಬಿಡುವುದು ಒಳ್ಳೆಯದಲ್ಲ. ಯಾವುದಾದರೂ ಒಂದು ಪುಟ್ಟ ರಂಗೋಲಿ ಹಾಕಿ. ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಈಗ ಹಿರಿಯರು ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಸಂಸ್ಕೃತಿಗೆ ಒಂದು ಒಳ್ಳೆಯದಾದಂತಹ ಒಂದು ಬೆಲೆನೇ ಇದೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡ್ತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ, ಫಸ್ಟು ಕೈ ಕಾಲು ಮುಖ ತೊಳ್ಕೊಂಡು ಮನೆಯ ಹೊರಗಡೆ ಫಸ್ಟು ಕಸ ಗುಡಿಸಿ ರಂಗೋಲಿನ ಹಾಕೋದ್ರಿಂದ ಇದು ಮನೆಗೆ ತುಂಬ ತುಂಬಾ ಒಳ್ಳೆಯದು ಮತ್ತು ಏಳಿಗೆ ಅಭಿವೃದ್ಧಿಗೆ ತುಂಬಾ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು.
ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಈಗ ನಾವು ಈಗ ತೊಳೆದ ಅಂದರೆ ನೆಲ ತೊಳೆಯೋದಾದ್ರೆ ಆಗಿರಲಿ, ಬಾಗಿಲಲ್ಲಿ ನೆಲನ ತೊಳೆಯೋದು, ಇಲ್ಲ ಒರೆಸೋದಾದ್ರೆ ಆಗಿದ್ದರೆ ಒರೆಸೋದಾದ್ರೂ ಆಗಿರಲಿ, ಒರೆಸ್ಬಿಟ್ಟು ತೊಳೆದ್ಬಿಟ್ಟು ನಾವು ಹಾಗೇ ಬಿಡೋಕೆ ಹೋಗಬಾರ್ದು. ನಮಗೆ ಒಂದು ರಂಗೋಲಿ ಬರಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಒಂದು ಎಳೆಯ ರೀತಿಯಲ್ಲಿ ಒಂದು ಚಿಕ್ಕದಾದಂತಹ ಒಂದು ಪುಟ್ಟದಾದಂತಹ ಒಂದು ರಂಗೋಲಿಯನ್ನು ಬಿಡುವುದರಿಂದಲೂ ಸಹ ಆದಷ್ಟು ನೆಗೆಟಿವ್ ಎನರ್ಜಿಗಳೆಲ್ಲ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿನೇ ಮನೆಯೊಳಗೆ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಕೆಲವು ಮನೆಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಅವರು ಏನು ಮಾಡ್ತಾರೋ ಏನು ಬಿಡ್ತಾರೋ ಕೆಲಸನ ಗೊತ್ತಿಲ್ಲ, ಎದ್ದ ತಕ್ಷಣ ಕಾಫಿ ಮಾಡಿಕೊಟ್ಕೊಂಡು ಫಸ್ಟು ತಿಂಡಿಗೆ ರೆಡಿ ಆಗ್ತಾರೆ. ಆದರೆ ದಯವಿಟ್ಟು ಅಂಥ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಫಸ್ಟು ನಾವು ಎದ್ದ ತಕ್ಷಣ ಮಾಡಬೇಕಾದಂತಹ ತುಂಬ ತುಂಬಾ ಇಂಪಾರ್ಟೆಂಟ್ ಆದಂತಹ ಕೆಲಸ ಅಂತಂದರೆ ಇದು ಅಂತಲೇ ಹೇಳ್ಬೋದು. ಫಸ್ಟು ನಾವು ಎದ್ದ ತಕ್ಷಣ ಕೈ ಕಾಲು ಮುಖನ ತೊಳ್ಕೊಂಡು ಹೊರಗಡೆ ಬಂದು ಬಾಗಿಲು ತೆಗೆದು ಕಸ ಗುಡಿಸಿ ಅದಕ್ಕೆ ನೀರು ಹಾಕಿ ರಂಗೋಲಿ ಹಾಕೋದ್ರಿಂದ ಫಸ್ಟು ನಮ್ಮ ಮನೆಗೇ ತುಂಬ ಮನೆಗೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ ಒಂಬತ್ತನೇದು, ನಡೆಯುವಾಗ ನಿಮ್ಮ ಪಾದವನ್ನು ನೆಲಕ್ಕೆ ಸವರಿಕೊಂಡು ಓಡಾಡಬೇಡಿ. ಕಾಲಿನ ಪಾದವನ್ನು ಎತ್ತಿ ಇಟ್ಟು ನಡೆಯಬೇಕು. ಸಾಧ್ಯವಾದಷ್ಟು ಶಬ್ದ ಕಡಿಮೆ ಇರಲಿ. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಹೆಣ್ಮಕ್ಳೆಲ್ಲ ಏನು ಮಾಡ್ತಾರೆ ಅಂತಂದರೆ, ಈಗ ಗೊತ್ತಿರುವಂಥ ಹೆಣ್ಮಕ್ಳಾದರೆ ಅವ್ರಿಗೆ ಗೊತ್ತಿರುತ್ತಲ್ವ, ಹಾಗಾಗಿ ಮನೇಲಿ ನಡ್ಕೊಂಡು ಹೋಗಬೇಕಾದ್ರೆ ಓಡಾಡಬೇಕಾದ್ರೆ ಎಲ್ಲ ಮಾಮೂಲಿ ಕಾಮನಾಗಿ ಯಾವ ರೀತಿ ನಡೀತೀವಿ ಎಲ್ಲರೂ ಅದೇ ರೀತಿ ನಡೀತಾರೆ. ಆದರೆ ಕೆಲವೊಬ್ಬರು ಹೆಣ್ಮಕ್ಳುಗಳಿಗೆ ಗೊತ್ತಿರಲ್ಲ, ಹಾಗಾಗಿ ಗೊತ್ತಿರಲ್ವಲ್ಲ ಪಾಪ ಅವ್ರೇನು ಮಾಡ್ತಾರೆ ಹೇಳಿ, ಅಲ್ಲಿ ಗೊತ್ತಾದಮೇಲೆ ಯಾರೂ ಈ ಥರ ತಪ್ಪು ಮಾಡೋಕ್ಕೋಗಲ್ಲ, ಗೊತ್ತೇ ಇರಲ್ವಲ್ಲ ಅವ್ರಿಗೆ. ಹಾಗಾಗಿ ಮನೆಯಲ್ಲಿ ಓಡಾಡ್ತಾ ಇರ್ತಾರೆ, ನಡ್ಕೊಂಡು ಬರ್ತಾ ಇರ್ತಾರೆ. ಅವಾಗೆಲ್ಲ ಅಂದರೆ ನಾವು ಕಾಲನ್ನ ಈ ಓಡಾಡ್ತಾ ಇದ್ದಾಗ ಕಾಲನ್ನ ಡಬ್ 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 ಅಂತ ಸೌಂಡ್ ಮಾಡ್ಕೊಂಡು ಸೌಂಡ್ ಮಾಡ್ಕೊಂಡು ಓಡಾಡೋದು, ಮತ್ತು ಕಾಲನ್ನ ಸ್ಮೂತಾಗಿ ಇಡಲ್ಲ, ಮುಂದಕ್ಕೆ ರಫಾಗಿಡೋದು, ಸೌಂಡ್ ಮಾಡಿಕೊಂಡು ಓಡಾಡ್ತಾರಲ್ವ, ಅಂಥದ್ದಕ್ಕೆ ನಾವು ಇದು ಅಂತಲೇ ಈ ಟಿಪ್ಸ್ ಅಂತಲೇ ಹೇಳ್ಬೋದು. ಆದಷ್ಟು ಅವರು ಈಗ ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ರೆ ಅದು ತಪ್ಪು ಅಂತ ಹೇಳ್ತೀವಿ, ಗೊತ್ತಿಲ್ಲದೇ ಮಾಡಿದ್ರೆ ಅದನ್ನ ತಪ್ಪು ಅಂತ ಹೇಳಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಆದಷ್ಟು ನೀವು ಮನೆಯ ಒಳಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಓಡಾಡಬೇಕಾದ್ರೆ ದಯವಿಟ್ಟು ಯಾರೂ ಸಹ ಅಂದರೆ ಫಾಸ್ಟಾಗಿ ಓಡಾಡಿದ್ರು ಆಗಲಿ, ಇಲ್ಲ ರಭಸವಾಗಿ ಓಡಾಡೋದು, ಕಾಲಲ್ಲಿ ಸೌಂಡ್ ಮಾಡ್ಕೊಂಡು ಓಡಾಡೋದು, ಈ ರೀತಿಯಾದಂಥ ತಪ್ಪುಗಳನ್ನು ಆದಷ್ಟು ನೀವು ಕಡಿಮೆ ಮಾಡಿ. ಯಾಕೆ ಅಂತಂದರೆ ಮನೆಯಲ್ಲಿ ಲಕ್ಷ್ಮೀ ದೇವಿ ವಾಸವಾಗಿರ್ತಾರೆ. ಈ ರೀತಿ ನೀವು ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತಲ್ವಾ. ಹಾಗಾಗಿ ಈ ಒಂದು ತಪ್ಪನ್ನು ಸಹ ನೀವು ಮಾಡದೇ ಇರುವುದರಿಂದನೂ ಸಹ ಮನೆ ಅಭಿವೃದ್ಧಿ ಹೊಂದುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೌಂಡ್ ಮಾಡಿಕೊಂಡು, ಕಾಲು ಸೌಂಡ್ ಮಾಡಿಕೊಂಡು ಓಡಾಡೋದ್ರ ಅಲ್ಲದೇ ಫ್ರೆಂಡ್ಸ್, ಈಗ ಫಾಸ್ಟಾಗಿ ಓಡಾಡೋದು ಬರೋದು ಈ ರೀತಿಯೂ ಸಹ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಆದಷ್ಟು ಹೆಣ್ಮಕ್ಳು ಶಾಂತಿ ಸ್ವಭಾವದಿಂದ ನಿಧಾನವಾಗಿ ನಡ್ಕೊಂಡು ಹೋಗೋದು, ನಿಧಾನವಾಗಿ ನಡ್ಕೊಂಡು ಬರೋದ್ರಿಂದನೂ ಸಹ ನೀವು ತುಂಬಾ ಏಳಿಗೆ ಆಗುತ್ತೆ ಅಂತಲೇ ನಾವು ಇದರಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಹೆಣ್ಮಕ್ಳು ಕಾಲ್ಗೆಜ್ಜೆಯನ್ನು ಧರಿಸುವುದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ತುಂಬ ತುಂಬಾ ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಾರೆ ಈ ಒಂದು ಟಿಪ್ಸು ಯಾಕೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತಾರೆ. ಹೆಣ್ಮಕ್ಳ ಕೈಲಿ ಯಾರೇ ಆದರೂ ಅಷ್ಟೂ ಫಸ್ಟು ಮನೇಲಿ ಏನೇ ಪೂಜೆ ಮಾಡಿದ್ರು ಹೆಣ್ಮಕ್ಳ ಕೈಯಿಂದ ಮಾಡಿಸ್ತಾರೆ. ಯಾಕೆ ಹೇಳಿ? ಹೆಣ್ಣು ಲಕ್ಷ್ಮೀ ಸ್ವರೂಪಳು, ಲಕ್ಷ್ಮೀ ದೇವತೆ ಇದ್ದ ಹಾಗೆ ಅಂತ ಹೇಳಿ ಹೆಣ್ಮಕ್ಳ ಕೈಯಿಂದ ಯಾವುದೇ ಒಂದು ಪೂಜೆ ಮಾಡಿಸಿದ್ರೂ ಅದು ಒಳ್ಳೆಯದಾಗುತ್ತೆ, ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಿ ನಾವು ಹೆಣ್ಮಕ್ಳನ್ನ ಸಾಮಾನ್ಯವಾಗಿ ದೇವಿ ಸ್ವರೂಪಳು, ಲಕ್ಷ್ಮೀ ದೇವಿ ಸ್ವರೂಪಳು ಅಂತ ಹೇಳಿ ಕರ್ತೀವಲ್ವ. ಹಾಗಾಗಿ ಈಗ ನಾವು ಚಿಕ್ಕ ಮಕ್ಕಳಾಗಿರ್ಬೋದು, ಇಲ್ಲ ದೊಡ್ಡವ್ರಿಗೆಲ್ಲ ಆಗಿರ್ಬೋದು, ಯಾರಾದರೂ ಆಗಿರಲಿ, ಅವ್ರ ಕಾಲಲ್ಲಿ ಒಂದು ಗೆಜ್ಜೆ ಇದೆ ಅಂತ ಹೇಳಿದ್ರೇ ಆ ಗೆಜ್ಜೆನ ಕಾಲಲ್ಲಿ ಹಾಕ್ಕೊಂಡು ಮನೆಯಲ್ಲಿ ಓಡಾಡ್ತಾ ಸೌಂಡ್ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ವಾಸವಾಗಿದ್ದಾಳೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಮನೆಗೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಸಾಮಾನ್ಯವಾಗಿ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಜಾಸ್ತಿ ಯಾರು ಕಾಲ್ಗೆಜ್ಜೆ ಹಾಕೊಳ್ಳೋದಾದರೂ ಆಗಿರಲಿ, ಇಲ್ಲ ಈಗ ಮುತ್ತೈದೆ ಅಂತ ಅಂದಮೇಲೆ ಬಳೆ ಎಲ್ಲ ಹಾಕೋತಾರೆ. ಆದರೆ ಈಗಿನ ಜನ್ರೇಷನಲ್ಲಿ ಬಳೆನೇ ಹಾಕಲ್ಲ. ಆಮೇಲೆ ಕೆಲವರು ಮದುವೆ ಆಗಿದ್ರೂ ಸಹ ಕಾಲುಂಗುರನೇ ಹಾಕಲ್ಲ ಫ್ರೆಂಡ್ಸ್, ತೆಗೆದುಬಿಟ್ಟಿರ್ತಾರೆ. ಆ ಥರ ಸಣ್ಣ ಸಣ್ಣ ತಪ್ಪುಗಳು. ಆಮೇಲೆ ಮಾಂಗಲ್ಯನೂ ಸಹ ಕೆಲವರು ಹಾಕಿರಲ್ಲ ಫ್ರೆಂಡ್ಸ್. ಈಗ ಎಲ್ಲ ಆರ್ಟಿಫಿಷಿಯಲ್ಲು ಮತ್ತು ಇನ್ನೂ ಏನೇನೋ ಡಿಸ್ ಅಂತೆಲ್ಲ ಬಂದಿದೆ ಅಂತೇಳಿ ಮಾಂಗಲ್ಯನೂ ಸಹ ತೆಗೆದಿಟ್ಟು ಅವರು ಆರ್ಟಿಫಿಷಿಯಲ್ ಹಾಕ್ಕೊಂಡಿರ್ತಾರೆ. ಅಂಥ ತಪ್ಪುಗಳನ್ನ ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ಇಂಥ ತಪ್ಪುಗಳನ್ನ ನಾವು ಮಾಡೋದ್ರಿಂದನೇ ಆದಷ್ಟು ನಮಗೆ ಪ್ರಾಬ್ಲಮ್ಗಳೇ ಜಾಸ್ತಿ ಆಗುತ್ತೆ ಹೊರತು ಯಾವುದೇ ಒಂದು ಏಳಿಗೆ ಅಭಿವೃದ್ಧಿ ಹೊಂದಲ್ಲ ಅಂತಲೇ ನಾವು ಇದರಿಂದ ಹೇಳ್ಬೋದು. ಆದಷ್ಟು ಹೆಣ್ಮಕ್ಳು ಲಕ್ಷ್ಮೀ ದೇವಿಯ ಸ್ವರೂಪರು ಅಂತ ಅಂದಮೇಲೆ ಹಣೆಯಲ್ಲಿ ಕುಂಕುಮ ಇರಬೇಕು, ತಲೆಯಲ್ಲಿ ಹೂ ಇರಬೇಕು, ಕೈಯಲ್ಲಿ ಬಳೆ ಜಳ ಜಳ ಅಂತ ಇರಬೇಕು, ಕಾಲಲ್ಲಿ ಕಾಲ್ಗೆಜ್ಜೆ ಇರಬೇಕು. ಈ ರೀತಿ ಇದ್ಕೊಂಡು ಮನೆಯಲ್ಲಿ ಆ ಹೆಣ್ಣು ಮಗು ಓಡಾಡಿದ್ರೆ ಮನೆಗೆ ಲಕ್ಷ್ಮೀ ದೇವರೇ ಬರ್ತಾರೆ, ಲಕ್ಷ್ಮೀ ದೇವರು ನೆಲೆಸ್ತಾರೆ ಅಂತ ಒಂದು ನಂಬಿಕೆನೇ ನಮ್ಮ ಸಂಸ್ಕೃತಿಯಲ್ಲಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಅಂದರೆ ದೊಡ್ಡವ್ರು ಹಾಕ್ಕೊಂಡಿಲ್ಲ ಅಂತಂದರೂ ಪರವಾಗಿಲ್ಲ, ಚಿಕ್ಕ ಮಕ್ಳಿಗಾದ್ರೂ ನೀವು ಕಾಲ್ಗೆಜ್ಜೆನ ಹಾಕೋದ್ರಿಂದ ಆದಷ್ಟು ತುಂಬ ತುಂಬಾ ಒಳ್ಳೆಯದು. ಆ ಸೌಂಡಿಂದನಾದ್ರೂ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿನೇ, ಅಂದರೆ ಲಕ್ಷ್ಮೀ ದೇವಿನೇ ನಮ್ಮ ಮನೆಗೆ ಬರ್ತಾರೆ ಅಂತಲೇ ಸಹ ನಾವಿಲ್ಲಿ ಹೇಳ್ಬೋದು.
ಫ್ರೆಂಡ್ಸ್ ನೋಡಿ, ನೆಕ್ಸ್ಟು 11ನೇ ಟಿಪ್ ಬಂದರು ಫ್ರೆಂಡ್ಸ್ ನೋಡಿ, ಮಂಗಳವಾರ ಶುಕ್ರವಾರದಂದು ಯಾರನ್ನು ಅವಾಂಚ್ಯ ಶಬ್ದಗಳಿಂದ ಬೈಯಬೇಡಿ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನು ಅವಾಂಚ್ಯ ಶಬ್ದದಿಂದ ಬೈಯಲೂಬಾರದು, ಅವರ ಮನಸ್ಸನ್ನು ಸಹ ನೋಯಿಸಬಾರದು ಫ್ರೆಂಡ್ಸ್. ಅಂದರೆ ಸಾಮಾನ್ಯವಾಗಿ ಈಗ ಹೆಣ್ಮಕ್ಳನ್ನ ಮನೆಯಲ್ಲಿ ಆದಿ ಸ್ವರೂಪಳು ಲಕ್ಷ್ಮೀದೇವಿ ಅಂತ ನಾವೆಲ್ಲ ಕರಿತೀವಲ್ವ, ಹಾಗಾಗಿ ಆದಷ್ಟು ಮಂಗಳವಾರ ಆಗಿರಲಿ ಶುಕ್ರವಾರ ಆಗಿರಲಿ ಅಂತೇನಲ್ಲ, ಪ್ರತಿದಿನವೂ ಸಹ ನೀವು ಫ್ರೆಂಡ್ಸ್ ಪ್ರಾಬ್ಲಮ್ ಯಾರಿಗೆ ಬರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಪ್ರಾಬ್ಲಮ್ ಬಂತು ಅಂತ ಹೇಳಿ ಹೆಣ್ಮಕ್ಳ ಮೇಲೆ ಎಗರಾಡ್ಕೊಂಡು ರೇಗಾಡ್ಕೊಂಡು ನಾವು ಹೆಣ್ಮಕ್ಳನ್ನ ಬೈಕೊಂಡು ಹೋದರೆ ನಮಗೆ ಪ್ರಾಬ್ಲಮ್ಗಳು ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಆದಷ್ಟು ಹೆಣ್ಣು ಮಕ್ಕಳಿಗೆ ನೀವು ಯಾರಿಗೂ ಸಹ ಏನೇ ಪ್ರಾಬ್ಲಮ್ ಬಂದ್ರೂ, ಯಾರಿಗೂ ಬರೋದು ಬೇಡ, ನಾನು ಹೇಳ್ತಾ ಇರೋದು, ಯಾವುದೇ ಪ್ರಾಬ್ಲಮ್ ಬಂದ್ರದ್ದು ಏನೇ ಒಂದು ಸಮಸ್ಯೆ ಆದ್ರೂ ಸಹ ಆದಷ್ಟು ಹೆಣ್ಮಕ್ಳಿಗೆ ಬೈಯೋದ್ರಾಗಿರ್ಬೋದು, ಇಲ್ಲ ಹೊಡೆಯೋದ್ರಾಗಿರ್ಬೋದು, ಇಲ್ಲ ಕೆಟ್ಟ ಕೆಟ್ಟ ಪದಗಳಿಂದ ಬೈಯೋದ್ರಾಗಿರ್ಬೋದು, ಇದು ಯಾವುದನ್ನು ಸಹ ನೀವು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಮತ್ತು ಹೆಣ್ಮಕ್ಳ ಮನಸ್ಸನ್ನ ದಯವಿಟ್ಟು ನೋಯ್ಸೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಹೆಣ್ಣು ಆದಿಸ್ವರೂಪಳು, ಹೆಣ್ಣು ದೇವತೆ ಇದ್ದಾಗೆ ಫ್ರೆಂಡ್ಸ್. ಹೆಣ್ಮಕ್ಳನ್ನ ದೇವರು ಸಮಾನ ಅಂತ ಹೇಳ್ತಾರೆ. ಹೆಣ್ಮಕ್ಳನ್ನ ಯಾರ ಮನೆ ನೋಯಿಸ್ತಾರೆ ಅವ್ರ ಮನೆ ಯಾವತ್ತೂ ಏಳಿಗೆ ಆಗಲ್ಲ. ಆದಷ್ಟು ಹೆಣ್ಣಿಗೆ ಗೌರವ ಕೊಟ್ಟು ಹೆಣ್ಣು ಮಕ್ಕಳನ್ನ ನಾವು ಯಾವ ರೀತಿ ನಾವು ನೋಡ್ಕೋತೀವೋ, ಅವ್ರ ಜೊತೆ ಯಾವ ರೀತಿ ನಡ್ಕೋತೀವೋ ಅಷ್ಟನ್ನು ಸಹ ಅವ್ರಿಗೆ ಒಳ್ಳೆಯದಾಗುತ್ತೆ, ಅವ್ರ ಮನೆಗೆ ಏಳಿಗೆ ಆಗುತ್ತೆ, ಅವ್ರಿಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ವಾ? ಹಾಗಾಗಿ ಹೆಣ್ಣನ್ನು ನೀವು ನೋಯಿಸಿದ್ರೆ ಯಾವತ್ತೂ ಒಳ್ಳೆಯದಾಗಲ್ಲ ಫ್ರೆಂಡ್ಸ್. ಆದಷ್ಟು ನೀವು ಹೆಣ್ಮಕ್ಳ ಜೊತೆ ಚೆನ್ನಾಗಿದ್ಕೊಂಡು ಅವ್ರನ್ನ ಎಷ್ಟು ಚೆನ್ನಾಗಿ ನೀವು ನೋಡ್ಕೋತೀರೋ ಅಷ್ಟು ನೀವು ಲೈಫಲ್ಲಿ ಚೆನ್ನಾಗಿರ್ತೀರ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಒಂದು ವರ್ಡು ಆಲ್ರೆಡಿ ನನ್ನ ಲೈಫಲ್ಲಿ ನಡೆದಿದೆ, ಹಾಗಾಗಿ ನಾನು ನಿಮಗೆ ಈ ಒಂದು ಟಿಪ್ಸ್ನು ಸಹ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ಹೆಣ್ಮಕ್ಳನ್ನ ಬೈದೇನೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು 12ನೇ ಟಿಪ್ಸ್ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದು ನಾನಿಲ್ಲಿ 12ನೇ ಟಿಪ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹರಿದು ಹೋದ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಧರಿಸಬೇಡಿ. ಒಂದು ವೇಳೆ ನೀವೇನಾದರೂ ಧರಿಸಿದರೆ ಮಾಟ ಮಂತ್ರ ದೃಷ್ಟಿಗಳ ಪ್ರಯೋಗ ಮಾಡಿಸಿದಂತೆ ನೋಡಿ, ಮಾಡಿಸಿದಂತೆ ಆಗುತ್ತದೆ. ಅಂದರೆ ಈಗ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಈಗ ಬಟ್ಟೆಗಳನ್ನ ನಾವು ಹರಿದೋಗಿರೋ ಬಟ್ಟೆಗಳನ್ನೆಲ್ಲ ನಾವು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಈಗ ನಮಗೆ ಆದಷ್ಟು ನಮಗೆ ಹೇಗೆ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ, ಏನಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಹರಿದೋಗಿರೋ ಬಟ್ಟೆಗಳನ್ನ ನಾವು ಏನೇ ಆದ್ರೂ ಧರಿಸೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಅದರಿಂದನೂ ಸಹ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಆದಷ್ಟು ನಾವು ಬಟ್ಟೆ ನಮ್ಮದಕ್ಕೆ ಇಲ್ಲ ಅಂತ ಅಂದರೆ ಬೇಕಾದರೆ ತೆಗೆದುಕೊಳ್ಳೋಣ, ಆದರೆ ಹರಿದೋಗಿರೋ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಈಗ ನೀವು ಹರಿದೋಗಿರೋ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡಿರ್ತೀರ, ಅದು ನೆಗೆಟಿವ್ ಒಂದು ಎನರ್ಜಿನೇ ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಈಗ ನಮಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕು ಅಂತ ಹೇಳಿದ್ರೆ ನೆಗೆಟಿವ್ ಹೋದರೆ ಅಲ್ವ ನಮಗೆ ಪಾಸಿಟಿವ್ ಬರೋಕ್ಕಾಗೋದು. ಹಾಗಾಗಿ ನೀವು ಅಂದರೆ ನೀವು ಹರಿದೋಗಿರುವಂತಹ ಹರಿದು ಹೋದಂಥ ಬಟ್ಟೆಗಳನ್ನ ನೀವೇನಾದ್ರು ಧರಿಸಿದ್ರೆ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿರೋದ್ರಾಗಿರ್ಬೋದು, ಇಲ್ಲ ನಿಮ್ಮ ಮೇಲೆ ದೃಷ್ಟಿ ಆಗಿದ್ರೆ ಇದೆಲ್ಲವೂ ಸಹ ನಿಮ್ಮ ಮೇಲೆ ಬಿದ್ದು ಒಂದು ನೆಗೆಟಿವ್ ಎನರ್ಜಿನೇ ಉಂಟಾಗುತ್ತೆ, ಪಾಸಿಟಿವ್ ಎನರ್ಜಿ ಬರಲ್ಲ ಅಂತಲೇ ಸಹ ನಾವು ಇದರಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಬಂದು ಕೈ ಮತ್ತು ಕಾಲುಗಳ ಉಗುರುಗಳನ್ನು ವಿಪರೀತ ಬೆಳೆಸಬೇಡಿ, ಅದು ದರಿದ್ರದ ಸಂಕೇತವಾಗಿದೆ. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಹೆಣ್ಮಕ್ಳು ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗಿನ ಜನ್ರೇಷನಲ್ಲಿ ಹೆಣ್ಮಕ್ಳು ಕೈ ಕಾಲುಗಳೆಲ್ಲ ಉಗುರುಗಳನ್ನ ಉದ್ದುದ್ದ ಬೆಳೆಸ್ಕೊಳ್ಳೋದು, ಅದಕ್ಕೆ ನೈ ಪಾಲಿಷ್ಗಳನ್ನ ಹಾಕ್ಕೊಳ್ಳೋದು, ಅಂದರೆ ಈಗ ಫ್ಯಾಷನ್ನು ಸ್ಟೈಲ್ ಅಂತ ಹೇಳಿ ಅಂತೆಲ್ಲ ಬಂದ್ಬಿಟ್ಟಿದೆ ಅಲ್ವಾ. ಹಾಗಾಗಿ ಉಗುರನ್ನ ಉದ್ದುದ್ದ ಬೆಳೆಸ್ಕೊಂಡು ಅದಕ್ಕೆ ನೈ ಪಾಲಿಷ್ ಹಾಕ್ಕೊಂಡು ಸ್ಟೈಲ್ ಮಾಡೋದು, ಈ ರೀತಿಯೆಲ್ಲ ಮಾಡ್ತಾಯಿರ್ತಾರೆ. ದಯವಿಟ್ಟು ಆದಷ್ಟು ಅದನ್ನು ಕಡಿಮೆ ಮಾಡಿ ನಿಮ್ಮ ಕೈ ಕಾಲಲ್ಲಿರುವಂತಹ ಉಗುರುಗಳನ್ನ ನೀವು ಆದಷ್ಟು ಬೆಳೆಸ್ಬೇಡಿ ಅಂತ ಏನನ್ನಲ್ಲ, ಯಾವಾಗಲೂ ಅದೇ ರೀತಿ ಬೆಳೆಸ್ಕೊಂಡು ಹೋದರೆ, ಆದಷ್ಟು ಬೆಳೆಸ್ಕೊಂಡು ಹೋಗೋದ್ರಿಂದ ಮನೆಯಲ್ಲಿ ಒಂದು ದಾರಿದ್ರ್ಯನೇ ಅಂದರೆ ನೆಗೆಟಿವ್ ಎನರ್ಜಿನೇ ಉಂಟಾಗುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ನೆಕ್ಸ್ಟ್ ಬಂದು ಉಗುರುಗಳನ್ನು ಸಂಜೆ ಮತ್ತು ರಾತ್ರಿಯ ಸಮಯದಲ್ಲಿ ಕತ್ತರಿಸಬೇಡಿ. ಹಾಗೆ ಶುಕ್ರವಾರ, ಮಂಗಳವಾರ, ಶನಿವಾರದ ದಿನ ಉಗುರುಗಳನ್ನು ಕತ್ತರಿಸಬಾರದು. ಕತ್ತರಿಸಿದ ಉಗುರುಗಳನ್ನು ಸಹ ಮನೆಯಲ್ಲಿ ಎಲ್ಲಿಂದರಲ್ಲಿ ಎಸೆಯಬಾರದು. ಫ್ರೆಂಡ್ಸ್ ನೋಡಿ, ಆಲ್ರೆಡಿ ಇದ್ದು ನಿಮ್ಗೆ ಈ ಟಿಪ್ಸ್ ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಉಗುರುಗಳನ್ನ ನಾವು ಸಾಯಂಕಾಲ ಟೈಮ್ ಆಗಿದ್ರು ಆಗಿರಲಿ, ಇಲ್ಲ ಸೂರ್ಯಾಸ್ತ ಆಗೋಗಿರುತ್ತಲ್ವ ಆವಾಗಾದರೂ ಆಗಿರಲಿ ಉಗುರುಗಳನ್ನ, ಮತ್ತು ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ ಇಂಥ ಕೆಲವೊಂದು ಒಳ್ಳೆಯ ದಿನಗಳಲ್ಲೂ ಸಹ ನಾವು ಮನೆಯಲ್ಲಿ ಉಗುರುಗಳನ್ನ ಕಟ್ ಮಾಡೋಕ್ಕೆ ಹೋಗಬಾರ್ದು. ಕಟ್ ಮಾಡೋದ್ರಿಂದನೂ ಸಹ ಆದಷ್ಟು ಪ್ರಾಬ್ಲಮ್ಗಳೇ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಅಂದರೆ ಪಾಸಿಟಿವ್ ಎನರ್ಜಿ ಬರಲ್ಲ, ಬರೀ ನೆಗೆಟಿವ್ ಎನರ್ಜಿನೇ ಮನೆಯಲ್ಲಿ ತುಂಬಿಕೊಳ್ಳುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಾದಂತಹ ಒಂದು ವಿಷಯನೇ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಇದನ್ನ ಆದಷ್ಟು ನೀವು ಅವಾಯ್ಡ್ ಮಾಡಿ ಅಂತಲೇ ನಾನಿಲ್ಲಿ ಹೇಳ್ತೀನಿ. ನೆಕ್ಸ್ಟು ನೋಡಿ, ಹಾಲನ್ನು ಚೆಲ್ಲಿದರೆ ತುಳಿದುಕೊಂಡು ಓಡಾಡಬೇಡಿ. ಒಂದು ವಸ್ತ್ರವನ್ನು ತೆಗೆದುಕೊಂಡು ಕೈಗಳಿಂದ ಸ್ವಚ್ಛಗೊಳಿಸಬೇಕು. ಫ್ರೆಂಡ್ಸ್ ನೋಡಿ, ಈಗ ಮನೇಲಿ ಹಾಲು ಕಾಯಿಸ್ತಿರ್ತೀರ, ಎಲ್ಲರೂ ಕೂತ್ಕೊಂಡು ಕುಡಿತಾ ಇರ್ತಾರೆ. ಆಗ ಬೈ ಮಿಸ್ಟೇಕ್ ಆಗಿ ಹಾಲು ಚೆಲ್ಲೋಯ್ತು. ಆಗ ಅದನ್ನು ನೀವು ಮಕ್ಳು ಅಂದರೆ ಮಕ್ಕಳಿರುವಂಥ ಮನೆಗಳಲ್ಲಿ ಸಾಮಾನ್ಯವಾಗಿ ಇದೆಲ್ಲ ನಡೆಯೋದು ಸಹಜ ಅಂತಲೇ ಹೇಳ್ಬೋದು. ಏಕೆಂತಂದರೆ ಮಕ್ಕಳು ಅಂತಂದಮೇಲೆ ಹಾಲು ಕುಡಿತಾ ಚೆಲ್ಲೋದಾಗಿರ್ಬೋದು, ಇಲ್ಲ ಹಾಲು ಮೇಲೆ ಕಾಲಿಟ್ಕೊಂಡು ಓಡಾಡಿ ಆಟಾಡ್ತಾ ಇರ್ಬೋದಾಗಿರ್ಬೋದು, ಇದೆಲ್ಲ ಆಗೋದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಆಗ ಆದಷ್ಟು ನೀವು ತಾಯಿಯಾದವರು ಮನೆಯಲ್ಲಿ ಆ ಥರ ಚೆಲ್ಲಿದ ತಕ್ಷಣವೇ ಒಂದು ಬಟ್ಟೆನ ತೆಗೆದುಕೊಂಡು ಒರೆಸೋದ್ರಿಂದನೂ ಸಹ ನೀವು ಒಂದು ಪಾಸಿಟಿವ್ ಎನರ್ಜಿನೇ ನೋಡ್ತೀರಾ ಅಂತಲೇ ನಾನಿಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡಿ 16ನೇ ಟಿಪ್ಪು, ಕುಂಕುಮವಿಲ್ಲದೆ ಹಣೆ, ಕೆದರಿದ ಕೂದಲು, ಅರಿಶಿನ ಕೈಕಾಲುಗಳು ಮಹಿಳೆಯರಿಗೆ ಅಶುಭದ ಸಂಕೇತವಾಗಿದೆ. ನೋಡಿ, ಹಣೆಗೆ ಕುಂಕುಮ ಹಾಕೊಳ್ದೇ ಓಡಾಡೋದು ಅಂದರೆ ಹೆಣ್ಣು ಮಕ್ಕಳು, ಅಂದರೆ ಮುತ್ತೈದೆ ಆಗಿರುವಂತಹ ಹೆಣ್ಣುಮಕ್ಕಳು ಹಣೆಗೆ ಕುಂಕುಮ ಹಾಕೊಳ್ದೇ ಓಡಾಡ್ಬೋದಾಗಿರ್ಬೋದು, ಇಲ್ಲ ತಲೆ ಕೂದಲನ್ನ ಯಾವಾಗಲೂ ಬಿಟ್ಕೊಂಡು ಮನೆಯಲ್ಲಿ ಓಡಾಡೋದು. ಮತ್ತು ಅಂದರೆ ಹೆಣ್ಮಕ್ಳು ಈಗ ಫ್ಯಾಷನ್ ಅಂತೇಳಿ ಯಾವಾಗಲೂ ಕೂದಲನ್ನ ಬಿಡೋದು ಒಂದು ಕಲ್ತ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್. ಆದಷ್ಟು ಅದನ್ನು ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಲಕ್ಷ್ಮೀ ದೇವಿಗೆ ಕೂದಲು ಬಿಟ್ಕೊಂಡು ಮನೆಯಲ್ಲಿ ಓಡಾಡೋದು, ಮತ್ತು ಬರೀ ಹಣೆಯಲ್ಲಿ ಓಡಾಡೋದು, ಕೈಗೆ ಬಳೆ ಹಾಕೊಳ್ದೇ ಓಡಾಡೋದು, ಇದ್ಯಾವುದೂ ಸಹ ಲಕ್ಷ್ಮೀ ದೇವಿಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ದಯವಿಟ್ಟು ಮನೆಯಲ್ಲಿರುವಂತಹ ಸುಮಂಗಲಿ ಹೆಣ್ಣು ಮಕ್ಕಳು ತಲೆ ತುಂಬ ಹೂ ಮುಟ್ಕೊಂಡು, ಅಂದರೆ ಡೈಲಿ ಬೇಡ, ಡೈಲಿ ಆಗಲ್ಲ ಅಂತಂದ್ರೂ ಸಹ ನೀವು ವಾರದಲ್ಲಿ 2 ದಿನ 3 ದಿನನಾದ್ರೂ ಹಣೆ ತುಂಬ ಕುಂಕುಮ ಹಾಕ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು, ಆದಷ್ಟು ಹೂವನ್ನ ಮುಟ್ಕೊಂಡು ಮನೆಯಲ್ಲಿ ನಗ್ನಗ್ತಾ ಓಡಾಡೋದ್ರಿಂದನೂ ಸಹ ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹೆಣ್ಮಕ್ಳು ಏನೇ ಪ್ರಾಬ್ಲಮ್ ಬಂದ್ರೂ ಫ್ರೆಂಡ್ಸ್ ನಗ್ನಗ್ತಾ ಇರೋದ್ರಿಂದ ಆದಷ್ಟು ನಿಮ್ಮ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಮುಸ್ಸಂಜೆ ಮತ್ತು ಸೂರ್ಯಾಸ್ತದ ಬಳಿಕ ತಲೆಯ ಕೂದಲನ್ನು ಬಾಚಬಾರದು. ನೋಡಿ, ಈಗ ಸಾಮಾನ್ಯವಾಗಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಮಾಮೂಲಿ ಎಲ್ಲ ಡ್ಯೂಟಿಗೆ ಹೋಗ್ತಾರೆ, ಎಲ್ಲ ರೆಡಿಯಾಗಿ ಹೋಗ್ತಾರೆ, ಓಕೆ ಫ್ರೆಂಡ್ಸ್. ಆದರೆ ಸಾಯಂಕಾಲ ಬಂದ ನಂತರ ನೀವು ಸಾಯಂಕಾಲ ಸೂರ್ಯಾಸ್ತ ಅಂದರೆ ಈಗ ಸಾಯಂಕಾಲ 5 ಗಂಟೆ ಮೇಲೆ, 5 ಗಂಟೆ ಮೇಲೆ ಅಂದರೆ 5 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ನೀವು ತಲೆ ಕೂದಲನ್ನ ಬಿಚ್ಕೊಂಡು ಓಡಾಡೋದ್ರಾಗಿರ್ಬೋದು, ಇಲ್ಲ ತಲೆನ ಬಾಚೋದಾಗಿರ್ಬೋದು, ಅದು ಇದು ಹೊರಗಡೆ ಅಂದರೆ ಮನೆಯ ಮೇನ್ ಡೋರ್ ಇದೆಯಲ್ವಾ, ಅಲ್ಲಿ ನಿಂತ್ಕೊಂಡು ತಲೆ ಬಾಚೋದ್ರ ಆಗಿರ್ಬೋದು, ಇದು ಯಾವುದನ್ನು ಸಹ ಆದಷ್ಟು ನೀವು ಅವಾಯ್ಡ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇದರಿಂದ ಆದಷ್ಟು ಮನೆಗೆ ನೆಗೆಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನೆಗೆಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ಎನರ್ಜಿ ಇದ್ದರೂ ಸಹ ಹೊರಗೆ ಹೋಗುತ್ತೆ ಅಂತಲೇ ನಾವು ಇದರಿಂದ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು 18ನೇದು, ಗರ್ಭಿಣಿ ಸ್ತ್ರೀಯರು ತೆಂಗಿನಕಾಯಿ ಮತ್ತು ಕುಂಬಳಕಾಯಿ ಒಡೆಯಬಾರದು, ಅಂತಹ ಜಾಗದಲ್ಲೂ ಸಹ ಇದು ಇರಬಾರದು. ನೋಡಿ ಫ್ರೆಂಡ್ಸ್, ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಈಗ ಈಗ ಪ್ರೆಗ್ನೆಂಟ್ ಆಗಿರ್ತಾರೆ ಅಂಥ ಹೆಣ್ಮಕ್ಳು ಅವ್ರ ಕೈಯಿಂದ ತೆಂಗಿನಕಾಯಿ ಒಡ್ಸೋದಾದರೂ ಆಗಿರ್ಬೋದು, ಇಲ್ಲ ಕುಂಬಳಕಾಯಿನ ಒಡ್ಸೋದ್ರದ್ದಾಗಿರ್ಬೋದು, ಇದು ಇಂತಹ ಒಂದು ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಹೆಣ್ಮಕ್ಳು ಅವರು ಗರ್ಭಿಣಿ ಆಗಿದ್ದರಿಂದ ಅವರು ಎರಡು ಜೀವದ ಒಂದು ಇದಾಗಿರ್ತಾರಲ್ವ, ಎರಡು ಜೀವದ ಒಂದು ಮನುಷ್ಯ ಆಗಿರುತ್ತಲ್ವ. ಹಾಗಾಗಿ ಫ್ರೆಂಡ್ಸ್, ಎರಡು ಜೀವನೇ ಅವರು ಇರುತ್ತೆ ಅವ್ರ ಹತ್ರ ಅಂತ ಅಂದಾಗ ಅವ್ರ ಕೈಲಿ ಇದನ್ನೆಲ್ಲ ಮಾಡಿಸೋದು ತುಂಬಾ ತಪ್ಪು ಅಂತಲೇ ನಾವು ಹೇಳ್ಬೋದು. ಆದಷ್ಟು ಹೆಣ್ಮಕ್ಳನ್ನ ನಾವು ದೇವಿ ಸ್ವರೂಪರು ಅಂತ ಕರಿತೀವಲ್ವ, ಹಾಗಾಗಿ ಮತ್ತು ತೆಂಗಿನಕಾಯಿ ಒಡೆಯಬೇಕಾದ್ರೆ ಮತ್ತು ಕುಂಬಳಕಾಯಿ ಒಡೆಯುವಾಗ ಆದಷ್ಟು ಅವರು ಆ ಜಾಗದಲ್ಲಿ ಇಲ್ಲದೇ ಇರುವ ಹಾಗೆ ನೀವು ನೋಡ್ಕೊಳ್ಳೋದು ತುಂಬಾ ತುಂಬಾ ಒಳ್ಳೆಯದು ಅಂತಲೇ ನಾವಿಲ್ಲಿ ಹೇಳ್ಬೋದು. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಈ 18 ಟಿಪ್ಸ್ಗಳು ನಿಮಗೆ ತುಂಬ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಈಗ ಎಷ್ಟೊಂದು ಜನಕ್ಕೆ ಇದಿಷ್ಟು ಟಿಪ್ಸ್ಗಳಲ್ಲಿ ಕೆಲವೊಂದು ಟಿಪ್ಸ್ಗಳು ಗೊತ್ತೇ ಇರಲ್ಲ. ದಯವಿಟ್ಟು ಅಂಥವ್ರು ತಿಳ್ಕೊಂಡು ಮನೆಯಲ್ಲಿ ಆದಷ್ಟು ನೆಗೆಟಿವ್ ಎನರ್ಜಿನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ಮನೆಗೆ ತಂದುಕೊಂಡು, ನಿಮ್ಮ ಮನೆಗೆ ನೀವೇ ಮಹಾಲಕ್ಷ್ಮಿ ಅಲ್ವಾ, ಹಾಗಾಗಿ ಆದಷ್ಟು ನಿಮ್ಮ ಮನೆಯನ್ನು ಸುಖ ಸಮೃದ್ಧಿಯಿಂದ ಆದಷ್ಟು ಬೆಳಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಹಾಗೆಯೇ ಒಂದು ಮನೆ ಉದ್ಧಾರ ಆಗೋಕ್ಕೂ ಹೆಣ್ಮಕ್ಳೇ ಕಾರಣ, ಒಂದು ಮನೆ ಹಾಳಾಗೋಕ್ಕೂ ಹೆಣ್ಮಕ್ಳೇ ಕಾರಣ. ಹಾಗಾಗಿ ಆದಷ್ಟು ನಮ್ಮ ಹೆಣ್ಮಕ್ಳು ಒಂದು ಮನೇನ ಬೆಳಗಿಸಿ ಹೊರ್ತು ಒಂದು ಮನೇನ ಯಾವುದೇ ಕಾರಣಕ್ಕೂ ಹಾಳು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಯಾರ್ಯಾರಿಗೆ ಸ್ವಲ್ಪ ಗೊತ್ತಿರಲ್ವೋ ಅವರು ಸಹ ಈ ಟಿಪ್ಸ್ಗಳನ್ನ ತಿಳ್ಕೊಂಡು ಫಾಲೋ ಮಾಡೋದ್ರಿಂದ ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ, ಅವ್ರಿಗೂ ಸಹ ಸ್ವಲ್ಪ ಇದು ಯೂಸ್ ಆಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟ ಆಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay, bye friends.